ಅವರೆಲ್ಲ ಮಹಾನ್ ಚಾಲಾಕಿಗಳು. ಆ್ಯಪ್ನಲ್ಲೇ ಗಾಳ ಹಾಕ್ತಿದ್ರು, ಅವಳೊಬ್ಬಳಿಂದ ಮೋಹದ ಬಲೆ ಬೀಸ್ತಿದ್ರು. ಆದ್ರೆ ಹತ್ತಿರ ಬಂದ್ರವನ್ನ ಸುಲಿಗೆ ಮಾಡ್ತಿದ್ರು. ಇದೀಗ ಅದೇ ಗ್ಯಾಂಗ್ ಖೆಡ್ಡಾಗೆ ಬಿದ್ದಿದೆ.
ಇವರ ಮುಖಗಳು ಮಾಡಬಾರದ ಕೆಲಸ ಮಾಡಿ ಹೇಗೆ ನಿಂತಿದ್ದಾರೆ ನೋಡಿ. ಅದರಲ್ಲೂ ಕಣ್ಣೀರ್ ಹಾಕೋ ಥರ ನಿಂತಿರೋ ಇವಳನ್ನೊಮ್ಮೆ ನೋಡಿ. ಮೋಹದ ಬಲೆಗೆ ಕೆಡವಿ ಸುಲಿಗೆ ಮಾಡ್ತಿದ್ದ ಚಾಲಾಕಿ ಇವಳು. Honey Trap ಹೆಸರಲ್ಲಿ ಸುಲಿಗೆ ಮಾಡುತ್ತಿದ್ದ ಗ್ಯಾಂಗ್. ಯುವತಿ ಸೇರಿ 6 ಮಂದಿ ಐನಾತಿಗಳು ಅಂದರ್. ಸಿಹಿ ಜಾಲ ಹೆಣೆದು ಸುಲಿಗೆ ಮಾಡ್ತಿದ್ದ ಗ್ಯಾಂಗ್ ಇದು. ಈಕೆ ಹೆಸರು ಸಂಗೀತ. Bar Dancer ಆಗಿದ್ದ ಇವಳು ಶರಣಬಸಪ್ಪ, ರಾಜುಮಾನೆ, ಶ್ಯಾಮ್ ಸುಂದರ್, ಬೀರ್ಬಲ್, ಅಭಿಷೇಕ್ ಜೊತೆ ಕೈ ಜೋಡಿಸಿ Honey Trap ಗ್ಯಾಂಗ್ ಸೇರಿದ್ಲು. ಮೊದಲಿಗೆ ಈ ಸಂಗೀತ ಬಂಬಲ್ ಡೇಟಿಂಗ್ ಆಪ್ನಲ್ಲಿ ಫೇಕ್ ಅಕೌಂಟ್ ಓಪನ್ ಮಾಡಿದ್ದು ರಾಕೇಶ್ ಅನ್ನೋ ಟೆಕ್ಕಿಗೆ ಗಾಳ ಹಾಕಿದ್ಲು. ಬಳಿಕ ಯಲಹಂಕದ ಈ ಸ್ಟಾರ್ ಬಕ್ಸ್ನಲ್ಲಿ ಕಾಫಿ ಕುಡಿದು ಬನ್ನಿ ಮನೆಗೆ ಹೋಗೋಣ ಅಂತ ಹೊರಟಿದ್ಲು. ದಾರಿಯ ಬಾರ್ ಒಂದರಲ್ಲಿ ಒಂದಷ್ಟು ಮದ್ಯವನ್ನು ಖರೀದಿಸಿದ್ಲು. ಬಳಿಕ ಮನೆಯಲ್ಲಿ ಇಬ್ರು ಎಣ್ಣೆ ಹೊಡಿತಿರುವಾಗ್ಲೇ ಗ್ಯಾಂಗ್ನ ಈ ಐವರು ಎಂಟ್ರಿ ಕೊಟ್ಟಿದ್ದಾರೆ. ನಾವು ಮನೆ ಮಾಲೀಕರು, ನೀವಿಲ್ಲಿ ಡ್ರಗ್ಸ್ ಪಾರ್ಟಿ ಮಾಡ್ತಿದ್ದೀರಾ ಅಂತ ಆವಾಜ್ ಹಾಕಿದ್ದಾರೆ. ಮೊದಲೇ ಮಾಡಿದ್ದ ಪ್ಲಾನ್ ಅಂತೆ ಸಂಗೀತ ತನ್ನ ಬ್ಯಾಗ್ನಲ್ಲಿ ಬೇಕಿಂಗ್ ಸೋಡಾ ಇಟ್ಕೊಂಡಿದ್ಲು. ಅದನ್ನೇ ಪತ್ತೆ ಹಚ್ಚಿ MDMA drugs ಅಂತ ಬೆದರಿಸಿದ ಗ್ಯಾಂಗ್ ಪೊಲೀಸರಿಗೆ ಫೋನ್ ಮಾಡ್ತೀವಿ ಅಂತ ಹೆದರಿಸಿದ್ದಾರೆ. ರಾಕೇಶ್ ಬಳಿ 2 ಲಕ್ಷ ರೂಪಾಯಿ ಸುಲಿಗೆ ಮಾಡಿದ್ದಾರೆ.
ಒಂದು MDMA ಆಗಿರುತ್ತೆ, ನಿಮ್ಮನ್ನು ಪೊಲೀಸರಿಗೆ ಹಿಡಿದು ಕೊಡ್ತೀವಿ ಅಂತ ಅವ್ರನ್ನ ಬೆದರಿಸಿ ಆ ವ್ಯಕ್ತಿಯಿಂದ ಏನು ರಾಕೇಶ್ ರೆಡ್ಡಿ ಇದ್ದಾನೆ ಅವನಿಂದ 2 ಲಕ್ಷ ರೂಪಾಯಿಗಳನ್ನು ಅಕೌಂಟಿಗೆ ವರ್ಗಾವಣೆ ಮಾಡಿಕೊಂಡು 6 ಜನರನ್ನು Arrest ಮಾಡಿ ಇನ್ವೆಸ್ಟಿಗೇಷನನ್ನು ಮುಂದುವರಿಸಿದ್ವಿ. ಮಹಿಳೆ ಮೂಲತಃ ಉತ್ತರ ಪ್ರದೇಶದೊಳಗಿದ್ದು ಈ ಹಿಂದೆ ಯಾವುದೋ ಡ್ಯಾನ್ಸ್ ಬಾರ್ನಲ್ಲಿ ಕೆಲಸ ಮಾಡ್ತಾಯಿದ್ಲು ಅಂತಕ್ಕಂಥದ್ದು ಕಂಡು ಬಂದಿದೆ.
ಹಣ ಕಳ್ಕೊಂಡಿದ್ದ ರಾಕೇಶ್ ಯಲಹಂಕ ಪೊಲೀಸರಿಗೆ ದೂರು ನೀಡಿದ್ದ. ಇದೀಗ ಪೊಲೀಸರು ಎಲ್ಲರನ್ನ Arrest ಮಾಡಿದ್ದಾರೆ. ವಿಚಾರಣೆ ವೇಳೆ 3 ತಿಂಗಳಿಂದ ಈ ಗ್ಯಾಂಗ್ ಇದೇ ರೀತಿ 15 ಜನರನ್ನ ಸುಲಿಗೆ ಮಾಡಿದೆ. 35,000ದಿಂದ 5 ಲಕ್ಷ ರೂಪಾಯಿ ತನಕ ಸುಲಿಗೆ ಮಾಡಿದ್ದಾರೆ ಅನ್ನೋ ವಿಷಯ ಬಹಿರಂಗವಾಗಿದೆ. ಪ್ರಜ್ವಲ್, TV9, Bengaluru.